ಹಲೋ ಎವ್ರಿವನ್, ಹದಿನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಇವುಗಳಲ್ಲಿ ಐಕ್ಯಗೊಳ್ಳುವ ರೇಖೆಗಳನ್ನು ಪ್ರತಿನಿಧಿಸುವ ರೇಖಾತ್ಮಕ ಸಮೀಕರಣಗಳ ಜೋಡಿ. ಐಕ್ಯಗೊಳ್ಳುವ ರೇಖೆ ಆಗಿರ್ಬೇಕು ಅಂತ ಅಂದ್ರೆ A one by A two ಸಮ B one by B two ಇರಬೇಕು, ಹಾಗೆ ಸಿ ಒನ್ ಬೈ ಸಿ ಟೂಗೆ ಅದು ಸಮನಾಗಿರ್ಬೇಕು. ಸೊ ಸಂಬಂಧವನ್ನ ನೋಡ್ತಾ ಹೋಗೋಣ. ಮೊದಲನೇದ್ರಲ್ಲಿ A one by A two ಏನಾಗ್ತಾ ಇದೆ, ಒನ್ ಬೈ ಮೂರು ಬರ್ತಾ ಇದೆ. B one by B two ಬೆಲೆ ಎರಡು ಬೈ ನಾಲ್ಕು ಅಂತ ಇದೆ. ಸೊ ಸರಿಯಾದಂತಹ ಉತ್ತರ ಅಲ್ಲ ಇದು. ಇನ್ನು ಎರಡನೆಯದ್ರಲ್ಲಿ ನೋಡಿದ್ರೆ ಇದು ಆಪ್ಷನ್ ಎ ಅಲ್ಲಿ. ಇನ್ನು ಆಪ್ಷನ್ ಬಿ ಅನ್ನ ನೋಡಿದ್ರೆ A one by A two ಬೆಲೆ ಎರಡು ಬೈ ನಾಲ್ಕು ಅಂತ ಇದೆ, C one by C two ಬೆಲೆ ಮೂರು ಬೈ ಆರು ಅಂತ ಇದೆ, ಹಾಗೆ B one by B two ಬೆಲೆ ಮೂರು ಬೈ ಆರು, C one by C two ಬೆಲೆ ಒಂಬತ್ತು ಬೈ ಹದಿನೆಂಟು. ಸೊ ಭಾಗಿಸಿದಾಗ ನಮಗೆ ಒಂದು ಬೈ ಎರಡು ಎಲ್ಲ ಇದ್ರಲ್ಲೂ ಸಹಗುಣಕಗಳಲ್ಲೂ ಸಿಗ್ತಾ ಇದೆ. ಸೊ ಆಪ್ಷನ್ ಬಿ ಸರಿಯಾದಂತಹ ಉತ್ತರ.